ಆರಿಸ್ಕೋಬೇಕು. ಆಮೇಲೆ ಇವೆಲ್ಲ ಬಿಡ್ಸೋಕೆ ಬರುತ್ತೆ. ಈ ಥರ ಬಿಡ್ಸತ್ತೆ. ಅಡಿಕೆ ಆರಿಸೋದು ಗೊತ್ತಾಯ್ತಲ್ಲ ನಿಮಗೆ ಹೇಗೆ ಅಂತೇಳಿ. ಚಪ್ಪಟೆ ಆಕಾರದಲ್ಲಿ ಇರ್ತದೆ, ಅಂದರೆ ಸ್ವಲ್ಪ ಚಿಗುರು ಕೊಯ್ದಿರ್ತಾರೆ ಅದನ್ನ. ಚಿಗುರು ಕೊಯ್ದಿರೋಂಥದ್ದು ಅಡಿಕೆ ಗೊತ್ತಾಗತ್ತದು. ಎರಡು ಇದು ಹೂ ಬಂದಿದೆ. ಇದಕ್ಕೆ ಮತ್ತೆ ಬಣ್ಣ ಹಾಕ್ತೀವಿ ನಾವು. ಬಣ್ಣ ಅಂದರೆ ಇವರು ನಿಮಗೆ ತಿಳ್ಕೊಂಡಿರೋಂಗೆ ರೆಡ್ ಆಕ್ಸೈಡ್ ಅದೆಲ್ಲ ಹಾಕೋದಲ್ಲ, ನಾವು ಇದರಲ್ಲೇ ನ್ಯಾಚುರಲಾಗಿ ಬಣ್ಣ ಬಂದಿರತ್ತೆ, ಚೊಕರು ಬಂದಿರತ್ತೆ. ಚೊಕರನ್ನು ತೋರಿಸ್ತೀನಿ ನಾನು ನಿಮಗೆ. ಇದನ್ನು ಮತ್ತೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇದನ್ನು ಹಾಕಿ ಕ್ಲೀನಾಗಿ ಕೈ ಆಡಿ ಮತ್ತು ಬಿಸಿಲಿಗೆ ಒಣಗಿಸ್ತೀವಿ. ಇದನ್ನು ಆರಿಸ್ತೀವಿ ಮತ್ತೆ ಈಗ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Malenada geleya. ಭಾಳ ದಿವಸದಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಕಾರಣ ನೀವೇ ನೋಡ್ತಾ ಇದ್ದೀರಾ, ಕೊನೆ ಕೊಯ್ಲು ಮತ್ತು ಗದ್ದೆ ಕೊಯ್ಲು ಮಲೆನಾಡು ಭಾಗದಲ್ಲಿ. ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಫೈಬರ್ ದೋಟಿ. ಫೈಬರ್ ದೋಟಿನಲ್ಲಿ 70 ಅಡಿ ದೋಟಿ, ಅದು ಹೈಟೆಕ್ ಅವ್ರದ್ದು. ಆ ದೋಟಿನಲ್ಲಿ ಕೊಯ್ತಾ ಇದ್ದೀವಿ ನೋಡಿ, ಕಾಣಿಸ್ತಾ ಇದೆ ನಿಮಗೆ. ಈಗ ಕೆಳಗಡೆ ನಿಂತ್ಕೊಂಡವರು ಒಬ್ಬರು ತಾಟ್ ಹೊಡಿತಾರೆ, ಇಲ್ಲಿ ತೋರಿಸ್ತೀನಿ ಒಂದೇ ನಿಮಿಷ. ಗಾಳಿ ತುಂಬ ಇತ್ತು ನಾವು ಕೊನೆ ಕೊಯ್ಬೇಕಾದ್ರೆ. ನೋಡಿ ಮರ ಯಾವ ಥರ ಅಲ್ಗಾಡ್ತಿದೆ ಅಂತೇಳಿ. ಗಾಳಿ ಇದ್ದಾಗ ಫೈಬರ್ ದೋಟಿ ಸ್ವಲ್ಪ ರಿಸ್ಕೆ. ನೋಡಿ ತಾಟ ಎಷ್ಟು ಚೆನ್ನಾಗಿ ಹೊಡಿತಾರೆ, ಉದುರು ಹೆಚ್ಚಿಗೆ ಆಗೋದಿಲ್ಲ, ಬುಟ್ಟಿ ಕೊಡ್ತಾ ಬಂದ್ಬಿಟ್ರೆ. ಈಗ ಅಡಿಕೆ ಸುಲಿಯೋದಕ್ಕೆ ಬಂದಿದ್ದೀವಿ. ಮಿಷಿನ್ ಕಾಣ್ತಾ ಇದೆ ನೋಡಿ ನಿಮಗೆ. ಇದು 4 ಬೆಲ್ಟಿನ ಮಿಷಿನ್ ಇದು.
ಹಾಕ್ ಹಾಕ್ ಅಡಿಕೆ ಹಾಕ್ ಬರ್ಬೇಕನಾ? ಹಾಕ್ತೀಯಾ? ಕೊನೆ ಐತಾ ಅದ್ರಾಗ ಒಂದ್ರಾಗ ಯಾವ್ದಾಗ? ಅದನ್ನೇ ಹೇಳಿದ್ದೆ, ಅದೊಂದು ಚೀಲದಾಗ ಐತೆ ಅಂತ ನೀ ಹಂಗೆ ಮಾಡಿದೆ. ಮತ್ತೆ ಬರ್ಬೇಕಾ? ಕಡಿಮೆ ಮಾಡಿ ಮತ್ತೆ ಹೈಟ್ ಐತದ. ಆದರೂ ನಮ್ಮ ಹುಡುಗ ಭಾರಿ ಕಸರತ್ತು ಮಾಡ್ತಾ ಇದ್ದಾನೆ. ಎಷ್ಟು ಕಸ ಬಿತ್ತಲ್ಲ ಕೆಳಗೆ.
ಚೀಲದಿಂದ ಸುರಿದಿರಕ್ಕಂತ ಟ್ರೇ ಮೇಲೆ ಸುರಿದಿರ್ತೀವಿ. ಆ ಟ್ರೈನಲ್ಲಿ ಗೋಟಡಿಕೆ ಈಗ ಮಿಸ್ ಆಗಿ ಎಲ್ಲ ಒಂದೊಂದು ಗೋಟಡಿಕೆ ಬಂದಿರುತ್ತೆ, ಅಂತ ಗೋಟಡಿಕೆನ ಆರಿಸ್ಕೊಂತೀವಿ. ಯಾಕೆಂದರೆ ಜಿಬುಡು ಕಡಿಮೆ ಬರಲಿ ಅಂತ ಅನ್ನೋದಕ್ಕೋಸ್ಕರ ಆರಿಸ್ಕೊಂಡು ಹಾಗೆ ಮಿಷಿನ್ ರನ್ ಆಗ್ಬೇಕಾದ್ರೆ ಆರಿಸ್ಕೊಂತೀವಿ. ಮತ್ತು ಈಗ ಆರಿಸೋದಕ್ಕೆ ಒಬ್ರು ನಿಂತಿರ್ತೀವಿ. ಈಗ ನೋಡಿ ಮಿಷಿನ್ ರನ್ ಆಗ್ತಾಯಿದೆ. ಸಿಪ್ಪೆ ಎಷ್ಟು ದೂರ ಹೋಗಿ ಬೀಳ್ತಾಯಿದೆ ನೋಡಿ, ಕಾಣಿಸ್ತಿದೆ ನಿಮಗೆ. ಮೇಲ್ಗಡೆಯಿಂದ ತೋರಿಸ್ತೀನಿ ಒಂದ್ಸಲ ವ್ಯೂ ನೋಡಿ.
ಅಡಿಕೆ ಯಾವ ಥರ ಅದರೊಳಗೆ ಬಿದ್ದು ಕ್ಲೀನಾಗಿ ಅದು ಸಿಪ್ಪೆ ಸುಲಿದು ಮತ್ತೊಂದು ಬ್ರಷಲ್ಲಿ ಅದು ಸಿಪ್ಪೆ ರಿಟರ್ನ್ ಹೋಗುತ್ತೆ ತಿಕ್ಕಿ ಇದು ಮಾಡೋದ್ರಿಂದ. ಈಗ ನೋಡಿ, ಇದು ನಾನೀಗ ಹಳದಿ ಕಲರ್ ಬಕೆಟ್ ಬುಟ್ಟಿ ಕಾಣ್ತಾ ಇದೆಯಲ್ಲ, ಅದರಲ್ಲಿ ಜಿಬುಡು ಬರುತ್ತೆ. ಜಿಬುಡು ಅಂದರೆ ಸ್ವಲ್ಪ ಇಡೀ ಅಡಿಕೆ ಮತ್ತು ಸ್ವಲ್ಪ ದೊಡ್ಡ ಅಡಿಕೆ ಜಿಬುಡು ಕೆತ್ತಿರೋ ಅಂಥದ್ದು, ಹಾಗೆ ಮೇಲ್ಮೈ ಕೆತ್ತಿರೋ ಅಂಥದ್ದು. ಈ ಆರೆಂಜ್ ಕಲರ್ ಕೇಸರಿ ಕಲರ್ ಬಣ್ಣದ ಏನು ಇದು ಕಾಣ್ತಾ ಇದೆ, ಅದರಲ್ಲಿ ಒಳ್ಳೆ ಅಡಿಕೆ ಬರುತ್ತೆ, ಮೂಕಿರುತ್ತೆ. ಹಾಂ, ಈ ಥರ ಅಡಿಕೆ ಹಳದಿ ಕಲರ್ ಇದರಲ್ಲಿ ಬರುತ್ತೆ ನೋಡಿ. ಇದರಲ್ಲಿ ತೋರಿಸ್ತೀನಿ ನೋಡಿ ಇವಾಗ. ಈ ಥರ ಅಡಿಕೆ ಬರ್ತಾ ಇದೆ. ಸ್ವಲ್ಪ ಪೆಟ್ಟು ಬೀಳತ್ತೆ, ಏನೂ ಮಾಡೋಕ್ಕೆ ಬರಲ್ಲ, ಅನಿವಾರ್ಯ ಪರಿಸ್ಥಿತಿ. ನೋಡಿ ಹೇಗೆ ಕಾಣ್ತಿದೆ. ಮತ್ತೊಂದು ಟ್ರೇ ಕೆಳಗಡೆ ಇದೆ, ಅದು ಪುಡಿ ಬರುತ್ತೆ. ಅಡಿಕೆ ಪುಡಿ, ಕಚ್ಚು ಪೆಟ್ಟೆಲ್ಲ ಬಿದ್ದಿರತ್ತಲ್ಲ, ಅದ್ರ ಪುಡಿ ಅಲ್ಲಿ ಬರುತ್ತೆ ನೋಡಿ. ಇದು ಇವಾಗ ಸುಲ್ದಿರೋ ಅಂಥ ಅಡಿಕೆ ರಾಶಿ ಹಾಕಿದ್ದೀವಿ. ಒಂದು 6ರಿಂದ 7 ಡಬ್ಬ ಇರ್ಬೋದು. ಎಷ್ಟು ಚೀಲ ಇತ್ತಾ? ಒಂದು 8 ಚೀಲ ಇತ್ತೇನಲ್ಲ, 7 ಚೀಲ ಇತ್ತು, 7 8 ಇತ್ತು, 7 ಚೀಲ ಇತ್ತು ಅಂತ ಅಪ್ರಾಕ್ಸಿಮೇಟ್. ಈ ಚೀಲ ಇದೆಯಲ್ಲ, ಈ ಚೀಲದಲ್ಲಿ ಒಂದು ಅರ್ಧ ಅರ್ಧ ಮುಕ್ಕಾಲು ಮುಕ್ಕಾಲು ಒಂದು ಡಬ್ಬದ ಲೆಕ್ಕ ಇತ್ತು. ಇದಿಷ್ಟು ಸಿಕ್ಕಿರೋಂಥದ್ದು. ಇದಿಷ್ಟು ಅಡಿಕೆಗೆ ಇಲ್ಲಿ ಕಾಣಿಸುತ್ತೆ ನೋಡಿ. ಇದು ಜಿಬುಡು. ಈ ಜಿಬುಡು ಇದೆಯಲ್ಲ, ಇದರಲ್ಲಿ ಬಿಡ್ಸೋಕೆ ಬರುತ್ತೆ ಕೆಲವೆಲ್ಲ ಇದೆ. ಈ ಅಡಿಕೆನೆಲ್ಲ ಆರಿಸಿಲ್ಲ ನಾವು, ಆರಿಸ್ಕೋಬೇಕು ಆಮೇಲೆ. ಇವೆಲ್ಲ ಬಿಡ್ಸೋಕೆ ಬರುತ್ತೆ. ಈ ಥರ ಬಿಡ್ಸತ್ತಿದೆ, ಈ ಥರದ್ದೆಲ್ಲ ಇದೆ. ಅಂತೂ ಒಂದು ಬುಟ್ಟಿ ಸಿಗ್ಬೋದು ಇದಿಷ್ಟು ಆರಿಸಿದ್ರೆ. ಇದೊಂದಿಷ್ಟು ಚೀಲ ಆರಿಸಿದ್ರೆ ಒಂದು ಬುಟ್ಟಿ ಸಿಗ್ಬೋದು. ಇಲ್ಲೊಂದು ಸ್ವಲ್ಪ ಇದೆ ನೋಡಿ, ಇದಿಷ್ಟು ಬಂದಿರೋ ಅಡಿಕೆ. ಈಗ ಇದು ಪುಡಿ, ಪುಡಿ ಭಾಳ ಬಂದಿದೆ. ಪುಡಿನ ಇದೆ, ಅವಾಗಲೇ ಹೇಳಿದ್ನಲ್ಲ, ಕೇರ್ಬಿಟ್ಟು ರೆಡಿ ಮಾಡಬೇಕು. ಈ ಥರ ಬರುತ್ತೆ. ಇಲ್ಲಿದೆ ನೋಡಿ, ಇದು ಸಿಪ್ಪೆ ಬಂದು ಸಿಪ್ಪೆ ಎಷ್ಟು ದೂರ ಬಂದು ಬಿದ್ದಿದೆ ನೋಡಿ, ಕಾಣಿಸುತ್ತೆ ನಿಮಗೆ. ಇದೆ ಪುಡಿ ಇದೆ ನೋಡಿ, ಪುಡಿ ಇದೆ. ಇದು ಟಾರ್ಪಲ್ ಹಾಕಬೇಕಿತ್ತು, ಹಾಕಲಿಲ್ಲ. ಟಾರ್ಪಲ್ ಹಾಕಿದರೆ ಇದೊಂದಿಷ್ಟು ಪುಡಿ ಅಡಿಕೆ ಸಪ್ರೇಟ್ ಮಾಡ್ಕೋಬೋದು. ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು ಇದನ್ನ. ಇದು 7 ಚೀಲಕ್ಕೆ ಇಷ್ಟೆಲ್ಲ ರಾಧ ಅಂತ ಆಗಿದೆ. ಈಗ ಇನ್ನೂ ಸುಮಾರಿದೆ, ಇನ್ನೊಂದು 15-20 ಚೀಲ ಆಗಷ್ಟಿದೆ. ಅಲ್ಲ ಕೊನೆ ಬಿಡ್ದಿಲ್ಲ, ಇನ್ನೂ ಕೊನೆ ಇದಾವೆ ಕಾಣಿಸುತ್ತೆ ನಿಮಗೆ. ಮಿಷಿನ್ನಲ್ಲಿ ಈ ಟ್ರೈನಲ್ಲಿ ಸಿಂಗಲ್ ಸಿಂಗಲ್ ಅಡಿಕೆ ಹೋದರೆ ತೊಂದರೆ ಇಲ್ಲ. ಡಬಲ್ ಅಡಿಕೆ ಬರುತ್ತೆ, ಈ ಹಿಸಿ ಬರುತ್ತೆ. ಎರಡು ಎರಡು ಅಡಿಕೆ ತೋರಿಸ್ತೀನಿ ನಿಮಗೆ ಒಂದು ನಿಮಿಷ. ಈ ಥರ ಹಿಸಿ ಇರುತ್ತಲ್ಲ, ಈ ಎರಡು ಅಡಿಕೆ ಕೊನೆ ಬಡ್ದಾಗ ಎಲ್ಲರೂ ಈ ಥರದ್ದು ಎರಡು ಅಡಿಕೆ ಒಂದು ಟ್ರೈನಲ್ಲಿ ಹೋದರೆ ಅದು ಹಾಗೆ ರಿಟರ್ನ್ ಬಂದ್ಬಿಡುತ್ತೆ. ಜಿಬುಡಿದೆಯಲ್ಲ, ಜಿಬುಡು ಬೀಳೋ ಜಾಗದಲ್ಲಿ ಬಂದು ಬೀಳತ್ತೆ ಇದು. ಈ ಥರ ಆಗುತ್ತೆ. ಇದನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಆದಷ್ಟು ನಾವು ಕೊನೆಯಲ್ಲಿ ಕೆಂಪಿರುವಂಥ ಅಡಿಕೆನ ಕಡಿಮೆ ಮಾಡ್ಕೋಬೇಕು. ಬಾಯಲ್ಲಿ ಬಿಡಿಸಿ ನೋಡಿದಾಗ ಗೊತ್ತಾಗುತ್ತದು. ಆ ಥರ ಅಡಿಕೆನ ಹಾಕಕ್ಕೆ ಹೋಗಬಾರ್ದು.
ಜಾಲರಿ ಇದೆಯಲ್ಲ, ಈ ಜಾಲರಿನ ಯಾಕೆ ಮಾಡಿದ್ದೀವಿ ಅಂದರೆ ಕಸ ಬಿದ್ದಿರೋದು ಕಾಣಿಸ್ತಿದೆ ನೋಡ್ರಿ ಇಲ್ಲಿ. ಈ ಥರ ಕಸ ಬಿದ್ದಿದೆ. ಇದನ್ನ ಮಾಡ್ಕೊಂಡಿರೋದ್ರಿಂದ ಕಸ ಇಲ್ಲೇ ಬೀಳುತ್ತೆ, ಮಿಷಿನಿಗೆ ಹೋಗೋದಿಲ್ಲ. ಕಲ್ಗಿಲ್ಲಿದ್ದರೆ ಇದರಲ್ಲೇ ಬಿದ್ದೋಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿರ್ತೀವಿ.
ಇವಾಗ ಮೇಯ್ನ್ ಪ್ರೋಸೆಸ್ ಅಡಿಕೆ ಕುಚ್ಚೋದು. ಕೆಲವರು ಏನು ಮಾಡ್ಕೊಂಡಿರ್ತಾರೆ, ಪುಲ್ಲಿ, ಚೈನ್ ಪುಲ್ಲಿ ಟೈಪಲ್ಲಿ ಮಾಡ್ಕೊಂಡಿರ್ತಾರೆ. ಒಂದು ಹಂಡೆ ಇರುತ್ತೆ, ಆ ಹಂಡೆ ಡೈರೆಕ್ಟಾಗಿ ಅದರಲ್ಲಿ ಅದ್ಬಿಟ್ಟು ಎತ್ತುವಂಥ ಸಿಸ್ಟಮ್. ಇದು ನಮ್ದು ಹಳೆ ಸಿಸ್ಟಮ್. ಇದು ಹಳೆ ಸಿಸ್ಟಮಲ್ಲೇ ತೋಡೋವಂಥದ್ದು. ಒಂದು ತೋಡೋ ಇದು ಮಾಡ್ಕೊಂಡಿರ್ತೀವಿ, ಆ ಇದರಲ್ಲೇ ತೋಡ್ಬಿಟ್ಟು ರೆಡಿ ಮಾಡ್ಕೊಳ್ಳೋವಂಥದ್ದು. ನ್ಯಾಚುರಲ್ ಆಗಿ ನಾನು ನಿಮಗೆ ಚೊಗರನ್ನು ತೋರಿಸ್ತೀನಿ ನೋಡಿ. ಇವಾಗ ಈ ಥರ ತೋಡ್ಬಿಟ್ಟು ಫುಲ್ ಅಡಿಕೆನೆಲ್ಲ ಕ್ಲೀನ್ ಮಾಡಿ ತೊಗೊತೀವಿ. ಈಗ ನೋಡಿ, ಇದು ಚೊಗರು. ಚೊಗರು ನೋಡಿ, ಇದನ್ನ ಮತ್ತೆ ಬಣ್ಣ ಹಾಕೋದಕ್ಕೆ, ಹೂ ಬಂದ್ರೆ, ಹೂ ಬಂದಿರೋ ಅಡಿಕೆ ಬಿಳಿ ಒಂಥರ ಬೂಸ್ಟ್ ಬಂದಿರತ್ತೆ, ಆ ಇದಕ್ಕೆ ಮತ್ತೆ ಬಣ್ಣ ಹಾಕೋದಕ್ಕೆ ಯೂಸ್ ಮಾಡ್ತೀವಿ ಇದನ್ನ. ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀವಿ ನಾವು ಚೊಗರನ್ನ. ಇದನ್ನ ಚೊಗರು ಅಂತ ಕರಿತೀವಿ.
ಹೇಗೆ ಚೆಕ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಈ ಥರ ಎರಡು ಅಡಿಕೆ ಕಾಣಿಸ್ತಿದೆ ನೋಡಿ ನಿಮಗೆ, ಈ ಥರ ಇದೆಯಲ್ಲ, ಈ ಥರ ಎರಡು ಕಡೆ ಚಪಟ ಆಗಿರುತ್ತೆ ಇದು ಸ್ವಲ್ಪ. ಅಂದರೆ ಇದು ಚಿಗುರು ಕೊಯ್ದಿರ್ತಾರೆ. ಈ ಚಿಗುರು ಕೊಯ್ದಿರೋ ಅಂಥದ್ದು ಏನಾಗುತ್ತೆ ಅಂದರೆ, ಇದೇ ಲಾಸ್ಟ್ ಒಣಗೋದ್ರಲ್ಲಿ, ಮಿಕ್ಕಿದ್ದೆಲ್ಲ ಬೇಗ ಒಣಗಿಬಿಡುತ್ತೆ. ಇದು ಒಣಗೋದ್ರಲ್ಲಿ ಲಾಸ್ಟ್. ಇದು ಕಟ್ ಮಾಡಿದಾಗ ಈ ಥರ ಕತ್ರಿಲಿ ಇಟ್ಟು ಕಟ್ ಮಾಡಿದಾಗ ಕಟ್ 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 ಅನ್ಬೇಕಿದು, ಆವಾಗ ಚೆನ್ನಾಗಿ ಬರುತ್ತೆ ಅಂತ. ಹಸಿ ಇದ್ದಾಗ ಏನಾಗುತ್ತೆ ಅಂದರೆ ಹಾಗೆ ಸುಮ್ಮನೆ ಒಟ್ಟು ಕಚಕ್ ಅನ್ನತ್ತೆ, ಅದು ಅಷ್ಟು ಸೌಂಡ್ ಬರಲ್ಲ. ಇದು ನೋಡಿ, ಕಟ್ ಅನ್ನತ್ತೆ. ಇದು ಹಸಿ ಇರೋದನ್ನು ತೋರಿಸ್ತೀನಿ ನೋಡಿ ಇವಾಗ. ಇದು ಈ ಥರ ಪುಡಿ ಆಗುತ್ತೆ. ಇವಾಗ ಅಡಿಕೆ ರೆಡಿ ಇದೆ ಅಂತ, ನೀವು ಅದನ್ನ ಮಾಲ್ ಕಳಿಸೋದಕ್ಕೆ ರೆಡಿ ಇದೆ ಅದಂತ ಹೇಳಿ ನೋಡೋಕ್ಕೆ ಗೊತ್ತಾಗತ್ತೆ ಅಡಿಕೆ ಇದು. ಇದು ನೋಡಿ, ಇದು ಮೂರನೇ ಹೆಸರಿಂದು. ಇದು ಅದು ಒಂದೇ ದಿವಸ ಹಾಕಿರೋ ಹೆಸರು. ಇದು ಬೆಳಗ್ಗೆ ಇಳಿಸಿದ್ದು, ಅದು ಸಂಜೆ ಟೈಮಲ್ಲಿ ಇಳಿಸಿರೋಂಥದ್ದು, ಮಧ್ಯಾಹ್ನ ಸಂಜೆ. ಅದು ಬಂದ್ಬಿಟ್ಟು ಮಾರನೇ ದಿವಸ ಇಳಿಸಿರೋಂಥದ್ದು, ಲಾಸ್ಟ್ ಕಾಣುತ್ತಲ್ಲ ಅದು ಮಾರನೇ ದಿನ ಹೆಸರು ಇಳಿಸಿರೋಂಥದ್ದು. ಅಡಿಕೆ ಇಳಿಯೋದು ಅಂತೀವಿ. ಇಳಿಯೋದು ಅಂದರೆ ತಗೊಬಂದು ಹಾಕೋದಕ್ಕೆ ಇಳಿಯೋದು ಅಂತೀವಿ ಮಲೆನಾಡು ಭಾಷೆಯಲ್ಲಿ. ಇದು ನೋಡಿ, ಇದು ಇವತ್ತೊಂದು ಬಿಸಿಲು ಬೇಕಿದು. ಕಟ್ ಕಟ್ ಅನ್ನತ್ತೆ ನೋಡಿ, ಸೌಂಡ್ ಕೇಳತ್ತೆ ನಿಮಗೆ. ಇದು ಕತ್ತರಿಸಿದೆ, ಕ್ಲೀನಾಗಿ ಕತ್ತರಿಸುತ್ತೆ. ಇದಕ್ಕೆ ಇವತ್ತೊಂದು ಬಿಸಿಲು ಬೇಕು. ಅಡಿಕೆ ಆರಿಸೋದು ಗೊತ್ತಾಯ್ತಲ್ಲ ನಿಮಗೆ ಹೇಗೆ ಅಂತೇಳಿ. ಚಪ್ಪಟೆ ಆಕಾರದಲ್ಲಿರ್ತದೆ, ಅಂದರೆ ಸ್ವಲ್ಪ ಚಿಗುರು ಕೊಯ್ದಿರ್ತಾರೆ ಅದನ್ನ. ಚಿಗುರು ಕೊಯ್ದಿರೋಂಥದ್ದು ಅಡಿಕೆ ಗೊತ್ತಾಗತ್ತದು. ಎರಡು ಬದಿನೂ ಸ್ವಲ್ಪ ಈ ಥರ ಚಪ್ಪಟೆ ಆಕಾರದಲ್ಲಿರುತ್ತದು. ಇಲ್ಲಿ ಕಾಣುತ್ತೆ ನಿಮಗೆ, ಈ ಥರ ಚಪ್ಪಟೆ ಆಕಾರದಲ್ಲಿರುತ್ತದು.
ನೋಡಿ ಕಾಣುತ್ತೆ, ಈ ಥರ ಚಪ್ಪಟೆ ಆಕಾರದಲ್ಲಿರುತ್ತೆ. ಸ್ವಲ್ಪ ಚಿಗುರು ಚಿಗುರು ಕೊಯ್ದಿರ್ತಾರೆ. ಈ ಅಡಿಕೆನೇ ನೀವು ನೋಡಬೇಕು. ಮಿಕ್ಕಿದ್ದೆಲ್ಲ ಅಡಿಕೆ ಬೇಗ ಬಂದ್ಬಿಡುತ್ತೆ, ಬೇಗ ಒಣಗ್ಬಿಡುತ್ತೆ, ಡ್ರೈ ಆಗುತ್ತೆ. ಈ ಅಡಿಕೆ ಸ್ವಲ್ಪ ಲೇಟ್ ಡ್ರೈ ಆಗೋದು. ನಾವು ಈ ಥರ ಶೇಡ್ ನೆಟ್ ಹಾಕಿದ್ದೀವಿ. ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಅಟ್ಲ ಹಾಕ್ತಾರೆ, ಇನ್ನು ಕೆಲವರು ಆ ಥರದ್ದೊಂದು ಕಬ್ಬಣದ್ದೊಂದು ಟ್ರೇ ಮಾಡ್ಕೊತಾರೆ, ಅದ್ರ ಮೇಲೆ ಒಣಗಿಸ್ತಾರೆ. ಕೆಳಗಡೆಯಿಂದನೂ ಗಾಳಿ ಆಡುತ್ತೆ, ಮೇಲ್ಗಡೆಯಿಂದನೂ ಗಾಳಿ ಆಡುತ್ತೆ ಅನ್ನೋದಕ್ಕೋಸ್ಕರ ಅರ್ಥ. ಇದು ಮತ್ತು ಅದು ಇವು ಮೂರು ಇಳಿಯತ್ತೆ ಇವತ್ತು. ಈ ಮೂರನ್ನು ಚೀಲ ತುಂಬಿ ರೆಡಿ ಮಾಡಬೇಕು. ಇದರಲ್ಲಿ ಮತ್ತೆ ಆರಿಸೋದಿರುತ್ತೆ. ಕೆಂಪು ಗೋಟು ಅಂತ ಬರುತ್ತೆ, ಕೆಂಪು ಗೋಟನ್ನು ಆರಿಸ್ಬೇಕು. ಈಗ ತೋರಿಸಿದ್ನಲ್ಲ, ಅದಿದ್ದಾಗ ಸ್ವಲ್ಪ ಅಡಿಕೆಗೆ ಡಿಮ್ಯಾಂಡ್ ಜಾಸ್ತಿ. ಚಿಗುರಿದೆ ಅಂದರೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ, ಆದರೆ ತೂಕ ಬರೋದಿಲ್ಲ ಅದು. ಅದಕ್ಕೋಸ್ಕರ ಅದಕ್ಕೆ ಹೈಯೆಸ್ಟ್ ರೇಟೇ ಹೋಗುತ್ತೆ, ಒಳ್ಳೆ ರೇಟಲ್ಲಿ ಹೋಗೋದು ಅದೇ. ಅಂದರೆ ಕಲರ್ ಇರಬೇಕು ಅಡಿಕೆ, ಡಿಮ್ ಇತ್ತು ಅಂದರೆ ರೇಟ್ ಸ್ವಲ್ಪ ಕಡಿಮೆ ಆಗುತ್ತೆ. ಇದು ನೋಡಿ ಲಾಸ್ಟ್ ಹೆಸ್ರು ಒಂದು ಅರ್ಧ ಉಳಿದಿತ್ತು, ಅದ್ರದ್ದು ಅಡಿಕೆ ಇದು ಕಾಣತ್ತೆ ನೋಡಿ ಇಲ್ಲಿ. ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನೋಡಿ ಇವಾಗ. ನೋಡಿ ಸೌಂಡ್ ಬರಲಿಲ್ಲ, ಕಟ್ಟಾಯಿತು ಅಡಿಕೆ, ಸೌಂಡ್ ಬರಲಿಲ್ಲ. ಅದೇ ಅಂದರೆ ಹಸಿ ಇದೆ. ನೀವು ಕತ್ತರಿಸಿದಾಗ ಅದು ಸೌಂಡ್ ಬರೋದಿಲ್ಲ, ಶಬ್ದ ಅದು ಗೊತ್ತಾಗತ್ತೆ ನಿಮಗೆ. ಹಿಂಗೆ ಕತ್ತರಿಸಿದಾಗ ಕಟಕ್ ಅಂದರೆ ಚೆನ್ನಾಗಿದೆ ಅಂತ. ಈ ಥರ ಸ್ವಲ್ಪ ಸ್ಮೂತ್ ಇದೆ ಅಂದರೆ ಅಂತ ಸ್ವಲ್ಪ ಹಸಿ ಅಂಶ ಇದೆ ಅಂತ ಗೊತ್ತಾಗತ್ತೆ ನಿಮಗೆ. ಅಂಥ ಅಡಿಕೆ ಇನ್ನೂ ಡ್ರೈ ಆಗಿಲ್ಲ ಅಂತ ಅರ್ಥ ಅದು. ಇದು ನೋಡಿ ಹೂ ಬಂದಿರೋ ಅಡಿಕೆ ಕಾಣಿಸ್ತಿದಲ್ಲ ನಿಮಗೆ, ಹೂ ಬಂದಿದೆ ನೋಡಿ ಅಡಿಕೆ. ಇದು ಕಲರ್ ಚೇಂಜ್ ಇದೆ ನೋಡಿ, ಇದು ಹೂ ಬಂದಿದೆ. ಇದಕ್ಕೆ ಮತ್ತೆ ಬಣ್ಣ ಹಾಕ್ತೀವಿ ನಾವು. ಬಣ್ಣ ಅಂದರೆ ಇವರು ನಿಮಗೆ ತಿಳ್ಕೊಂಡಿರೋಂಗೆ ರೆಡ್ ಆಕ್ಸೈಡ್ ಅದೆಲ್ಲ ಹಾಕೋದಲ್ಲ, ನಾವು ಇದರಲ್ಲೇ ನ್ಯಾಚುರಲಾಗಿ ಬಣ್ಣ ಬಂದಿರತ್ತೆ, ಚೊಕರು ಬಂದಿರತ್ತೆ. ಚೊಕರನ್ನು ತೋರಿಸ್ತೀನಿ ನಾನು ನಿಮಗೆ. ಇದನ್ನು ಮತ್ತೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇದನ್ನು ಹಾಕಿ ಕ್ಲೀನಾಗಿ ಕೈ ಆಡಿ ಮತ್ತೆ ಬಿಸಿಲಿಗೆ ಒಣಗಿಸ್ತೀವಿ. ಇದನ್ನು ಆರಿಸ್ತೀವಿ ಮತ್ತೆ. ಈಗ ಅದರಲ್ಲಿ ಮಧ್ಯ ಮಧ್ಯೆ ಇದ್ದಾವೆ, ಆರಿಸಿ ತೆಗೆದು ಮತ್ತೆ ಬಣ್ಣ ಹಾಕ್ತೀವಿ. ಬಣ್ಣ ಹಾಕಿ ಅದ್ರ ಜೊತೆ ಕಳಿಸ್ತೀವಿ ಮತ್ತೆ.
ಇಷ್ಟೆಲ್ಲ ಒಳ್ಳೆ ರೀತಿಯಲ್ಲಿ ನಾವು ಅಡಿಕೆನ ರೆಡಿ ಮಾಡಿರ್ತೀವಿ. ಇದರಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಇದೆ ಅಂತ ಹೇಳೋದು ಸುಳ್ಳು. ತಂಬಾಕು ಮಿಕ್ಸ್ ಮಾಡ್ಕೊಂಡು ಈ ಥರ ಆಗಿದೆ. ಕ್ಯಾನ್ಸರೇ ಇರೋದಾಗಿದ್ದಿದ್ರೆ ಅಡಿಕೆನಲ್ಲಿ ಮಲೆನಾಡಲ್ಲಿ ಇರೋವಂಥವರೆಲ್ಲ ಕ್ಯಾನ್ಸರ್ ಬಂದೇ ಹೋಗ್ಬೇಕಾಗಿತ್ತು. ಯಾಕೆಂದರೆ ಮಲೆನಾಡಲ್ಲಿ ಅಡಿಕೆ ತಿನ್ನೋರು ಭಾಳ ಜನ ಇದ್ದಾರೆ.
ನೋಡ್ತಾ ಇದ್ದೀರಾ ನೀವು, ಇದು ಪುಡಿ ಅಡಿಕೆ, ಪುಡಿ ಇದೆ ನೋಡಿ. ಮಿಷಿನಲ್ಲಿ ಸುಲ್ಸಿರೋಂಥದ್ದು ಇದು, ಅದಕ್ಕೋಸ್ಕರ ಈ ಥರ ಪುಡಿ ಬಂದಿದೆ. ಕೈಯಲ್ಲಿ ಸುಲ್ಸಿದ್ರೆ ನಮಗೆ ಈ ಪುಡಿ ಸಿಗೋದಿಲ್ಲ, ಪುಡಿನೂ ಕಡಿಮೆ ಆಗುತ್ತೆ ಕೈಯಲ್ಲಿ ಸುಲಿದಾಗ. ಮಿಷಿನಲ್ಲಿ ಸುಲಿದಾಗ ಈ ಥರ ಪುಡಿ ಬರುತ್ತೆ, ಎಲ್ಲ ಕಡೆನೂ ಈ ಥರ ಪುಡಿ ಬರುತ್ತೆ. ಇದನ್ನು ಆರಿಸ್ಬಿಟ್ಟು ಇಲ್ಲೇ ಲೋಕಲಲ್ಲಿ ಬಂದು ತಗೊಂಡು ಹೋಗ್ತಾರೆ, ಕೆಲವರೆಲ್ಲ ತಗೊಂಡು ಹೋಗ್ತಾರೆ ಲೋಕಲಲ್ಲಿ. ಈ ಥರ ಕಾಣಿಸ್ತಿದೆ ನೋಡಿ.
ತೊಗೊಂಡೋಗ್ತಾರೆ. ದೊಡ್ಡ ದೊಡ್ಡವರೆಲ್ಲ ಏನು ಮಾಡ್ತಾರೆ ಅಂದರೆ, ಈ ದೊಡ್ಡ ಲಾಟ್ ಇರುತ್ತಲ್ಲ ಅವ್ರದ್ದು, ಈ ದೊಡ್ಡ ಲಾಟಿನ ಜೊತೆ ಮಿಕ್ಸಿಂಗ್ ಹೊಡೆದು ಕಳಿಸ್ಬಿಡ್ತಾರೆ. ನಾವೆಲ್ಲ ಮಿಕ್ಸಿಂಗ್ ಹೊಡೆದ್ರೆ ಅಡಿಕೆ ರೇಟು ಪುಡಿ ಇದೆ ಅಂತೇಳಿ ಡೌನ್ ಮಾಡ್ತಾರೆ. ಆಮೇಲೆ ಅವ್ರವ್ರದ್ದು <laughs> ನಡೆಯುತ್ತೆ ತುಂಬ ಒಳಗೆಲ್ಲ, ಅವ್ರವ್ರದ್ದು ಬ್ಲ್ಯಾಕ್ ದಂಧೆಗಳಂತಾರೆ ಅದನ್ನ. ಹಾಗಾಗಿ ಈಗ ನೋಡಿ ನಾವು ಎಷ್ಟು ಕ್ಲೀನಾಗಿ ಇದು ಕೆಂಪು ಗೋಟು ನೋಡಿ, ಈ ಥರ ಬರುತ್ತೆ, ಸಿಪ್ಪೆ ಬರುತ್ತೆ. ಇದು ಕೆಂಪು ಗೋಟಿನ ಸಿಪ್ಪೆ ಬರುತ್ತೆ, ಇಲ್ಲಿದೆ ನೋಡಿ, ಇದು ಕೆಂಪು ಗೋಟು. ಇದನ್ನು ಮತ್ತೆ ಎರಡನೇ ಆರಿಸ್ತೀವಿ ನಾವು, ಆರಿಸಿ ತೆಗಿತೀವಿ. ಇದರಲ್ಲಿ ಮಧ್ಯ ಮಧ್ಯೆ ಇದ್ದಾವೆ ಕೆಲವು ಕಡೆ. ಮಿಷಿನಲ್ಲಿ ಸುಲಿದಿರೋದ್ರಿಂದ ಹೆಚ್ಚಿಗೆ ಬಂದಿಲ್ಲ, ಕೈಯಲ್ಲಿ ಸುಲಿಯೋದಾಗಿದ್ರೆ ಭಾಳ ಬರ್ತಿತ್ತು ಅದು. ಅಡಿಕೆ ಅಂತ ಏನು ಹೊಡೆತ ಬಿದ್ದಿಲ್ಲ, ಮಿಷಿನಲ್ಲಿ ಸುಲಿದ್ರು ಚೆನ್ನಾಗೇ ಆಗಿದೆ. ಇಲ್ಲಿದೆ ನೋಡಿ ಗೋಟು, ಕೆಂಪು ಗೋಟು. ಇದನ್ನು ಕೆಂಪು ಗೋಟು ಅಂತೀವಿ. ಮತ್ತು ಅದನ್ನ ಸಪ್ರೇಟ್ ಆರಿಸ್ತೀವಿ. ಅದಿದ್ದಾಗ ಏನಾಗುತ್ತೆ, ಮಾಲ್ ಜೊತೆಗೆ ಅದು ಸ್ವಲ್ಪ ಡಿಮಾಂಡ್ ಕಡಿಮೆ ಆಗುತ್ತೆ, ಅಡಿಕೆ ರೇಟ್ ವ್ಯಾಲ್ಯೂ ಸ್ವಲ್ಪ ಡಿಕ್ರೀಸ್ ಮಾಡ್ತಾರೆ. ಇದನ್ನು ನಾವು ಕ್ಲೀನಾಗಿ ತೆಳು ಒಣಸಿದ್ದೀವಿ ನೋಡಿ, ತುಂಬ ತೆಳು. ಅಡಿಕೆ ಮೇಲೆ ಅಡಿಕೆ ಬೀಳದೇ ಇರೋ ಹಾಗೆ ಒಣಗಿಸ್ಬೇಕು. ದಿನ ಅದನ್ನು ಮುಚ್ಚಿಟ್ಟು ಮತ್ತೆ ಒಣಗಿಸ್ತಾ ಇದ್ದರೆ ಒಳ್ಳೆ ಥರದ ಅಡಿಕೆ ರೆಡಿ ಆಗುತ್ತೆ. ಇದನ್ನು ಆರಿಸೋದು, ತೆಗಿಯೋದು, ಕಸ ಎಲ್ಲ ಇರುತ್ತೆ, ಇದೆಲ್ಲ ತುಂಬಬೇಕಾದ್ರೆ ಮತ್ತೆ ಆರಿಸ್ತೀವಿ. ಆರಿಸಿ ರೆಡಿ ಆದಮೇಲೆ ಚೀಲ ತುಂಬಿ ಮಾರ್ಕೆಟಿಗೆ ಬಿಡೋ ಅಂಥದ್ದು.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಲೆನಾಡ ಗೆಳೆಯನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.